ಕಲ್ಪನೆಗೆ ನಾನು ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ನಾನು ಸಿನಿಮಾ ರಂಗಕ್ಕೆ ಎಂಟ್ರಿ ಆದಾಗ್ಲಿಂದ ಅಥವಾ ನನಗೆ ಇರುವಂತ ಒಂದು ಇಮೇಜ್ಗೆ ಈ ತರದ ಒಂದು ಪಾತ್ರಕ್ಕೆ ನನ್ನನ್ನು ಕರೀತಾರೆ ಅಂತ ನನಗೆ ಊಹೆನೂ ಇರಲಿಲ್ಲ ಆ ತರದ ಒಂದು ಪಾತ್ರದಲ್ಲಿ ನನ್ನನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ ಬಹುಶಃ ಅವರ ನಿರೀಕ್ಷೆಗೆ ನಾನು ತಲುಪಿದ್ದೀನಿ ಅನ್ನೋದಷ್ಟೇ ನನಗಿರುವಂತಹ ಸಂತೋಷ ಅದಕ್ಕೆ ಬಿಟ್ರೆ ಇನ್ನು ಹೆಚ್ಚಿಗೆ ಏನು ಹೇಳಕ್ ಬಿಡೋಲ್ಲ ಅವರು ಅಂತ ಅನ್ಸುತ್ತೆ ನನಗೆ ತುಂಬ ಕುತೂಹಲ ಇತ್ತು ಈ ಪಾತ್ರದೊಳಗಡೆ ನಾನು ಹೇಗೆ ಕಾಣ್ತೀನಿ ಅಂತ ಆ ಥರದ ಒಂದು ಪಾತ್ರ ಈ ಸಿನಿಮಾದಲ್ಲಿ ನಾನು ಕೊಡ್ತಿದ್ದಾನೆ ಅಂತ ಹೇಳ್ತೀನಿ ಬಟ್ ಹೇಗೆ ಮ್ಯಾಮ್ ಅದು ಯಾವುದೇ ಪಾತ್ರ ಕೊಟ್ಟರು ನೀವು ಎಲ್ಲ ಪಾತ್ರಕ್ಕೂ ತುಂಬ ಅಚ್ಚುಕಟ್ಟಾಗಿ ಸೂಟ್ ಆಗ್ತೀರಾ ಅಂಡ್ ಅದನ್ನ ನೀವು ಐ ತಿಂಕ್ ಯು ಗೆಟ್ ಇನ್ ಟು ದ ಕ್ಯಾರೆಕ್ಟರ್ ತುಂಬ ಡೀಪ್ ಆಗಿ ಅನ್ಸುತ್ತೆ ಅದಕ್ಕೆ ಅನ್ಸುತ್ತೆ ಇವತ್ತು ಔಟ್ಪುಟ್ ಅಷ್ಟು ಚೆನ್ನಾಗಿ ಕಾಣಿಸೋದು ಸೊ ಇವತ್ತು ನಿಮ್ಮನ್ನ ನೀವು ಪೋಸ್ಟರ್ಸಲ್ಲಿ ನೋಡಿದಾಗ ಆ ರಾ ಲುಕ್ ಅಲ್ಲಿ ನೋಡಿದಾಗ ಹೆಂಗ್ ಪೋಸ್ಟರ್ ಅಲ್ಲಿ ಆಕ್ಚುಲಿ ಕ್ಯಾರೆಕ್ಟರ್ ಹೇಳ್ತಾ ಇಲ್ಲ ಅಲ್ಲೂ ಅವ್ರ ಬುದ್ಧಿವಂತಿಕೆ ಇದೆ ಪೋಸ್ಟರ್ ಅಲ್ಲಿ ಇರೋದೇ ಇರೋದೇ ಬೇರೆ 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 ನಾನು ಸಿನಿಮಾದಲ್ಲಿ ಬಟ್ ಅದೇ ಕಲೆ ಮೇಲೆ ಪ್ರೀತಿ ಗೌರವ ಶ್ರದ್ಧೆ ಎಲ್ಲಾ ರೀತಿಯ ಪಾತ್ರಗಳನ್ನ ಮಾಡೋದಕ್ಕೆ ನಮಗೆ ಅವಕಾಶ ಸಿಕ್ಕತ್ತೆ ಹಾಗಾಗಿ ಪ್ರತಿಯೊಬ್ಬ ನಿರ್ದೇಶಕರು ಒಂದು ಹೊಸ ತರಹದ ಪಾತ್ರಗಳನ್ನ ಬರೆಯುವಾಗ ಆ ಪಾತ್ರಕ್ಕೆ ಶ್ರುತಿಯವರನ್ನ ಆಯ್ಕೆ ಮಾಡಬೇಕು ಅಂತ ಅನ್ಕೊಳ್ತಾರಲ್ಲ ಅದು ನಿಜವಾಗ್ಲೂ ನನಗೆ ತುಂಬಾನೇ ಖುಷಿ ಆಗುತ್ತೆ ಸೋಪ ಅವ್ರ ನಿರೀಕ್ಷೆ ಮುಟ್ಟಿದ್ದೀನಿ ಅಂತ ಅನ್ಸುತ್ತೆ